ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಎಂಬುದು ಬರಿಯ ಹೆಸರಲ್ಲ, ಮಂತ್ರಕಣ, ಶಕ್ತಿಕಣ, ತಾಯಿ ಕಣ, ದೇವಿ ಕಣ ಎನ್ನುತ್ತಾರೆ ಕವಿ ಕುವೆಂಪು. ಕನ್ನಡದ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಹಿರಿಯ ಸಾಹಿತಿ HSK ಅವರು ಕರ್ನಾಟಕದ ಇತಿಹಾಸ, ಸಂಸ್ಕೃತಿ, ಇಲ್ಲಿನ ಭಾಷೆ, ನುಡಿಯ ಬಗ್ಗೆ ಸಾಕಷ್ಟು ಉತ್ತಮವಾದ ಸಾಕಷ್ಟು ಬರಹಗಳನ್ನು ಬರೆದಿದ್ದಾರೆ. ಅವರೊಂದು ಲೇಖನದಲ್ಲಿ ಹೇಳ್ತಾರೆ, ನಮ್ಮ ಕರ್ನಾಟಕ ಬರಿಯ ದೇಶ ವಿಸ್ತರಣಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಿಲ್ಲ, ಕಾಲ ವಿಸ್ತೀರ್ಣವನ್ನು ನಾವು ಪ್ರಮುಖವಾಗಿ ಭಾವಿಸ್ತೀವಿ. ಅದನ್ನ ಚದರ ಮೈಲಿಗಳಿಂದ ಅಳೆದರೆ ಸಾಲದು, ಚದರ ವರ್ಷಗಳಿಂದಲೂ ಗುರುತಿಸಬೇಕು ಅಂತ. ವ್ಯಷ್ಟಿ ರೂಪವಾದ ವ್ಯಕ್ತಿಗೆ ಕೋಶಗಳು ಇರುವಂತೆ ಸಮಷ್ಟಿ ರೂಪವಾದ ದೇಶಕ್ಕೂ ಕೋಶಗಳಿವೆ ಎಂದು ಭಾವಿಸುವುದಾದರೆ, ಕರ್ನಾಟಕಕ್ಕೆ ಅನ್ನಮಯ ರೂಪವಾದ ಭೂಪ್ರದೇಶ ಇರುವಂತೆಯೇ ಪ್ರಾಣಮನೋಯ ರೂಪವಾದ ಚಿತ್ ಪ್ರದೇಶವೂ ಇದೆ. ಚಿನ್ಮಯವೂ ಆಧ್ಯಾತ್ಮಿಕವೂ ಆಗಿರುವ ಆ ಸಂಸ್ಕೃತಿ ಕೋಶವೇ ಕರ್ನಾಟಕ ದೇವಿಯ ಸೂಕ್ಷ್ಮ ಶರೀರ ಎಂಬುದು ನಂಬಿಕೆ. ಅಂತೆಯೇ ಕರ್ನಾಟಕ ಎಂದೊಡನೆ ಒಬ್ಬೊಬ್ಬರಲ್ಲಿ ಒಂದೊಂದು ತೆರನಾದ ಭಾವನೆ ಸ್ಫುರಿಸುವುದು ಸಹಜ. ಕರ್ನಾಟಕ ಎಂಬ ಹೆಸರಿನ ಪ್ರಾಚೀನತೆಯನ್ನ ನೆನೆಯುವುದಾದರೆ ಮಹಾಭಾರತದಷ್ಟು ಹಿಂದಕ್ಕೆ ನಮ್ಮ ನೆನಪು ಜಾರುತ್ತದೆ. ಕನ್ನಾಡು, ಕರುನಾಡು ಎಂಬ ಅಚ್ಚ ಕನ್ನಡ ಪದಗಳಿಂದ ಕರ್ನಾಟಕ, ಕರ್ನಾಟಕ ಪದಗಳ ವ್ಯುತ್ಪನ್ನ ಆಗಿದೆ ಎನ್ನುವುದು ಒಂದು ಅಭಿಪ್ರಾಯ. ಅದು ಕರಿಯ ಮಣ್ಣಿನ ಭೂಮಿಯುಳ್ಳ ಚೆಲುವಾದ ಪ್ರದೇಶ. ಕೆಳಗೆ ಬೆಳಹೊಲ ಕಪ್ಪು, ಮೇಲೆ ಬಾಂಬೊಲ ಕಪ್ಪು, ಬೆಟ್ಟಗಳು ಕಪ್ಪು, ಕಾರ್ಮೋಡಗಳು ಕಪ್ಪು, ಹೊಳೆಕೆರೆಯ ಮಡು ಕಪ್ಪು, ತಾಯಿ ಕಾಲ್ ತೊಳೆವ ಉಪ್ಪು ಕಡಲದು ಕಪ್ಪು, ಕನ್ನಡದ ಕಣ್ಣೋಟ ಕೂರ್ಪು ಆರ್ಪು ಎಂಬುದು BM Shrivani. ಕರ್ನಾಟಕದ ಇತಿಹಾಸ ಬಹಳ ಸುದೀರ್ಘವಾಗಿದೆ. ಅಶೋಕನ ಕಾಲಕ್ಕೂ ಹಿಂದಿನಿಂದಲೂ ಇದನ್ನು ಗುರುತಿಸಬಹುದು. ಕರ್ನಾಟಕದಲ್ಲಿಯ ಮಾನವನ ಪ್ರಾಚೀನತ್ವ ಪ್ರಾಕ್ಶಿಲಾಯುಗದ ಸುಮಾರಿನಿಂದಲೇ ಆರಂಭ ಆಗುವಂಥದ್ದು. ಮೌರ್ಯರ ಕಾಲಕ್ಕೂ ಹಿಂದೆ ಕರ್ನಾಟಕಕ್ಕೆ ರಾಜಕೀಯ ಸ್ಥಾನಮಾನಗಳು ಇದ್ದವು ಎಂಬುದು ಇತಿಹಾಸಕಾರರ ಅಭಿಪ್ರಾಯ. ಕದಂಬ, ಗಂಗಾ, ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳ, ವಿಜಯನಗರ, ಮೈಸೂರು ಅರಸರ ಆಳ್ವಿಕೆಗಳು ಕರ್ನಾಟಕದ ರಾಜಕೀಯ ಹಾಗೂ ಸಾಂಸ್ಕೃತಿಕ ಇತಿಹಾಸದ ಉಜ್ವಲ ಅಧ್ಯಾಯಗಳು. ಕಲಾದೃಷ್ಟಿ ಉಳ್ಳವರಿಗೂ ಕರ್ನಾಟಕ ತುಂಬ ಕಣ್ಣಿಗೆ ಹಬ್ಬ. ಬಾದಾಮಿಯ ಗುಹಾಲಯಗಳು, ಐಹೊಳೆ, ಪಟ್ಟದಕಲ್ಲುಗಳ ದೇಗುಲಗಳ ದಿವ್ಯಜಾಲ, ಶ್ರವಣಬೆಳಗೊಳದ ಗೊಮ್ಮಟಮೂರ್ತಿ, ಬೇಲೂರು ಹಳೆಬೀಡುಗಳ ಶಿಲ್ಪ ಚಾತುರ್ಯ, ಹಂಪಿಯಲ್ಲಿ ಹಬ್ಬಿರುವ ಗತವೈಭವ, ಬಿಜಾಪುರದ ಗೋಳಗುಮ್ಮಟ, ಹಲವೆಡೆಗಳಲ್ಲಿ ಸಿಂಪಡಿಸಿದ ಚಿತ್ರಕಲಾ ಸೌಂದರ್ಯ, ಇದಕ್ಕೆ ಮನಸೋಲದೆ ಇರುವವರು ಯಾರು? ಕರ್ನಾಟಕದ ಧಾರ್ಮಿಕ ಪರಂಪರೆಯು ಬಹಳ ಉಜ್ವಲ ಆಗಿರುವಂಥದ್ದು. ಬಹುತೇಕ ಎಲ್ಲ ಧರ್ಮಗಳನ್ನು ಕರ್ನಾಟಕ ಸ್ವಾಗತಿಸಿದೆ. ದ್ವೈತಾದ್ವೈತ, ವಿಶಿಷ್ಟಾದ್ವೈತಗಳು ಇಲ್ಲಿ ಕಂಡಿವೆ. 12ನೇ ಶತಮಾನದಷ್ಟು ಹಿಂದೆಯೇ ಸಾಮಾಜಿಕ ಧಾರ್ಮಿಕ ಕ್ರಾಂತಿಯನ್ನು ಮೆರೆದ ವೀರಶೈವ ಧರ್ಮ ಕರ್ನಾಟಕದ್ದೇ ಎನ್ನಬಹುದು. ಅಂತೆಯೇ ದ್ವೈತ ಕೂಡ ಕಾಲಾನುಕ್ರಮದಲ್ಲಿ ಇಸ್ಲಾಂ ಹಾಗೂ ಕ್ರೈಸ್ತ ಧರ್ಮಗಳಿಗೂ ಕರ್ನಾಟಕ ಇಂಬು ನೀಡಿತು. ಹೀಗಾಗಿ ಸರ್ವಧರ್ಮ ಸಮನ್ವಯವೇ ಕರ್ನಾಟಕದ ಆದರ್ಶ ಅಂತ HSK ಅವರು ಹೇಳ್ತಾರೆ.
ಒಂದು ಕಾಲದಲ್ಲಿ ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿತ್ತೆಂದು ಕವಿಯಿಂದ ವರ್ಣಿತವಾದ ಕರ್ನಾಟಕ ಇನ್ನೊಂದು ದೃಷ್ಟಿಯಿಂದಲೂ ವಿಶಿಷ್ಟವಾದದ್ದು. ದಕ್ಷಿಣ ಕರ್ನಾಟಕದ ಸಂಗೀತ ಸಂಪ್ರದಾಯಕ್ಕೆ ಕರ್ನಾಟಕ ಸಂಗೀತವೇ ಎಂದು ಹೆಸರು. ಅಲ್ಲದೆ ಉತ್ತರದ ಹಿಂದೂಸ್ತಾನಿ ಸಂಗೀತ ಸಂಪ್ರದಾಯವನ್ನು ಕರ್ನಾಟಕ ಪೋಷಿಸುತ್ತಾ ಬಂದಿದೆ. ಇವೆರಡೂ ಸಂಪ್ರದಾಯಗಳಲ್ಲಿ ಸುವಿಖ್ಯಾತರಾದ ಅನೇಕ ಸಂಗೀತಗಾರರು ಕರ್ನಾಟಕದವರು. ಕನ್ನಡ ಭಾರತದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು. ಕರ್ನಾಟಕದ ಸಾಹಿತ್ಯ ಪರಂಪರೆ ಕೂಡ ಸುದೀರ್ಘವಾಗಿದೆ. ಪಂಪ, ರನ್ನಾದಿ ಜೈನ ಕವಿಗಳು, ಹರಿಹರ, ರಾಘವಾಂಕ, ಚಾಮರಸರೇ ಮುಂತಾದ ವೀರಶೈವ ಕವಿಗಳು, ಲಕ್ಷ್ಮೀಶ, ಕುಮಾರವ್ಯಾಸ, ರತ್ನಾಕರವರ್ಣಿಯ ಮುಂತಾದವರು, ಮಾಸ್ತಿ, ಬೇಂದ್ರೆ, ಕುವೆಂಪು, ಕಾರಂತ, ಭೈರಪ್ಪ ಮುಂತಾದ ಆಧುನಿಕರು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರಲ್ಲದೆ ವಿಶ್ವ ಸಾಹಿತ್ಯ ಶ್ರೇಣಿಯಲ್ಲಿ ನಿಲ್ಲಬಲ್ಲ ಉತ್ತಮ ಕೃತಿಗಳನ್ನು ರಚಿಸಿದ್ದಾರೆ. ನಾಟಕ, ಚಿತ್ರಕಲೆ, ಜಾನಪದ ಮುಂತಾದ ಅನೇಕ ರಂಗಗಳಲ್ಲಿಯೂ ಕೂಡ ಕರ್ನಾಟಕ ಅದ್ಭುತವಾದ ಸಾಧನೆ ಮಾಡಿದೆ. ಭೌತಿಕ ಸ್ಥಾನಮಾನಗಳು, ನಿಸರ್ಗ ಸಂಪತ್ತು ಕಡಿಮೆ ಏನಲ್ಲ. ಇಲ್ಲಿಯ ನೆಲ, ಜಲ, ಖನಿಜ ಎಲ್ಲವೂ ವೈವಿಧ್ಯಮಯ. ಅಂತೆಯೇ ಪ್ರಾಣಿಲೋಕ ಹಾಗೆ ಸಸ್ಯ ಸಂಪತ್ತು ಕೂಡ ಅಷ್ಟೇ ವೈವಿಧ್ಯಮಯ. ಹುಲಿ, ಆನೆ, ಕಾಡೆಮ್ಮೆ, ಶ್ರೀಗಂಧ, ಕಾಫಿ, ಚಿನ್ನ, ಕಬ್ಬಿಣ ಎಲ್ಲಕ್ಕೂ ಇದು ಪ್ರಸಿದ್ಧ. ವಿಶ್ವದಲ್ಲೇ ಮೊದಲ ಬಾರಿಗೆ ಜಲವಿದ್ಯುತ್ತನ್ನು ಉತ್ಪತ್ತಿ ಮಾಡಿದ್ದು ಹಳೆ ಮೈಸೂರಿನ ಶಿವಸಮುದ್ರದಲ್ಲೇ. ದಕ್ಷರಾದ ದೂರದೃಷ್ಟಿಯ ಅನೇಕ ಆಡಳಿತಗಾರರು ಕರ್ನಾಟಕವನ್ನು ಆಧುನಿಕಗೊಳಿಸಲು ಶ್ರಮಿಸಿದ್ದಾರೆ. ಕರ್ನಾಟಕದ ಎಲ್ಲ ಮುಖಗಳ ಪರಿಚಯ ಮಾಡಿಕೊಡುವಂತಹ ಪ್ರಯತ್ನ ಪ್ರತಿ ವರ್ಷ ಎಲ್ಲ ದಿನಗಳಲ್ಲಿ ಕೂಡ ನಡಿಬೇಕು ಅಂತ HSK ಅವರು ಹೇಳುವಂಥದ್ದು. ಹಾಗಾಗಿ ಇವತ್ತು ಆಧುನಿಕ ಕರ್ನಾಟಕ ಕೂಡ ಈ ಎಲ್ಲ ಮಹನೀಯರ ಕೊಡುಗೆಗಳಿಂದ ಬಹಳ ಸಮೃದ್ಧವಾಗಿ ನಿಂತಿರುವಂಥದ್ದು. ಮುಖ್ಯವಾಗಿ ಬೆಂಗಳೂರು ಅಂತೂ IT capital ಅನ್ನಿಸಿರುವಂಥದ್ದು. ಜಗತ್ತಿನ IT ಕ್ಷೇತ್ರದ ನಕಾಶೆಯಲ್ಲಿ ಯಾವತ್ತೂ ಕೂಡ ಬೆಂಗಳೂರಿನ ಮಾಹಿತಿ ತಂತ್ರಜ್ಞಾನವನ್ನು ಮರೆಯಲು ಸಾಧ್ಯವಿಲ್ಲ. ಅದೇ ರೀತಿ ಇದಕ್ಕೂ ಹಿಂದೆಯೇ ಬೆಂಗಳೂರಿನಲ್ಲಿ ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆಗೆ ISC ಸೇರಿದಂತೆ ಅನೇಕ ಸಂಸ್ಥೆಗಳು ಇಲ್ಲಿ ಅಸ್ತಿತ್ವಕ್ಕೆ ಬಂದು ಅಮೂಲ್ಯವಾದಂತಹ ಕೊಡುಗೆಯನ್ನು ಸಲ್ಲಿಸಿರುವಂಥದ್ದು. ಜ್ಞಾನಕಾಶಿ ಅಂತಲೇ ಬೆಂಗಳೂರನ್ನ ಹೇಳ್ಬೋದು. ಅದೇ ರೀತಿ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಅದರದ್ದೇ ಆದಂತಹ ಅನೇಕ ವೈಶಿಷ್ಟ್ಯತೆಗಳು ಇರುವುದನ್ನು ನಾವು ಕಾಣಬಹುದು. ಅದು ಭೌಗೋಳಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿ ಕೂಡ ಕರ್ನಾಟಕ ಅಂದ್ರೇ ಅದೊಂದು ದೊಡ್ಡ ಜಗತ್ತು ಅಂತಾನೆ ಹೇಳ್ಬೋದು. ಇದೇ ಕಾರಣಕ್ಕೆ ಇವತ್ತು ಕರ್ನಾಟಕಕ್ಕೆ ನಾನಾ ದೇಶಗಳಿಂದ ಹೂಡಿಕೆದಾರರು ಬರ್ತಾ ಇದ್ದಾರೆ. ದೊಡ್ಡ ಮಟ್ಟಿನ ಇನ್ವೆಸ್ಟ್ಮೆಂಟ್ ನಡೀತಾ ಇದೆ. ಬೆಂಗಳೂರಂತೂ 1 ಕೋಟಿಗೂ ಹೆಚ್ಚಿನ ಜನಸಂಖ್ಯೆಯೊಂದಿಗೆ ಇಡೀ ಜಗತ್ತನ್ನ ಇವತ್ತು ಆಕರ್ಷಿಸುವಂಥದ್ದು. ಭಾರತದ ನಾನಾ ರಾಜ್ಯಗಳಿಂದ ಬೆಂಗಳೂರಿಗೆ ಬಂದು ಇಲ್ಲಿ ಜೀವನೋಪಾಯವನ್ನ ಲಕ್ಷಾಂತರ ಮಂದಿ ಕಂಡುಕೊಳ್ತಾ ಇದ್ದಾರೆ. ಕೇವಲ IT sector ಒಂದೇ 30 ಲಕ್ಷಕ್ಕೂ ಹೆಚ್ಚು ಟೆಕ್ಕಿಗಳಿಗೆ ಉದ್ಯೋಗ ನೀಡಿದರೆ, ಇದರ ಸುತ್ತಮುತ್ತ ಇನ್ನೂ ಅನೇಕ ಉದ್ಯಮಿಗಳು, ಇಂಡಸ್ಟ್ರಿಗಳು ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಬೆಳೀತಾ ಇರುವಂಥದ್ದನ್ನು ನಾವು ದಿನನಿತ್ಯ ನೋಡಬಹುದು.